ಪಟ್ಟಿದ್ದೀನಿ ನಾನು. ಒಂದೇನಂತ ಹೇಳಿದ್ರೆ, ಅವ್ರಿಗೆ ಜನರಿಗೆ ಒಳ್ಳೇದ್ ಮಾಡ್ಬೇಕು, ಬಡವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಸಂಕಲ್ಪ ಇದೆ. ಆ ಸಂಕಲ್ಪ ಇಟ್ಕೊಂಡು ಅವರ ಜೀವನನೇ ಹೋರಾಟಕ್ಕೆ ಮುಡುಪಾಗಿಟ್ಬಿಟ್ಟಿದ್ದಾರೆ. ಹೋರಾಟದ ಮುಖಾಂತರನೇ.
ಕೋಲಾರದ ಸಮಗ್ರ ಅಭಿವೃದ್ಧಿಗೆ ಹಗಲಿರುಳು ದುಡಿಯುತ್ತಿರುವ ಸಮಾಜ ಸೇವಕ ಎ ಶ್ರೀನಿವಾಸ್. ಕೋಲಾರದಲ್ಲಿ ಯಾರೇ ಶಾಸಕರಾಗಬೇಕಾದರೂ ದಲಿತರ ಮತಗಳು ನಿರ್ಣಾಯಕ. ಇಂತಹ ದಲಿತರನ್ನ ಚುನಾವಣಾ ಸಂದರ್ಭದಲ್ಲಿ ಬಳಸಿಕೊಂಡು ಶಾಸಕರಾದ ಮೇಲೆ ಅವರನ್ನ ದೂರ ತಳ್ತಿರುವ ಪ್ರಸಂಗಗಳು ಕೋಲಾರದಲ್ಲಿ ಮೊದಲಿನಿಂದಲೂ ಬರ್ತಿದೆ. ಆದರೆ ಇತ್ತೀಚೆಗೆ ಸಮಾಜ ಸೇವಕ ಎ ಶ್ರೀನಿವಾಸ್ ಎಂಬ ಯುವ ರಾಜಕಾರಣಿ ದೀನದಲಿತರ ಆಶಾಕಿರಣ ಎಂಬ ಖ್ಯಾತಿ ಕೋಲಾರದಲ್ಲಿ ಗಳಿಸಿಕೊಂಡಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಇತ್ತೀಚೆಗೆ ವೇಮಗಲ್ನಲ್ಲಿ ನಡೆದ ದಲಿತ ಕಾರ್ಯಕ್ರಮದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮೋಹನ್ ರಾಜ್, ಕೋಲಾರದಲ್ಲಿ ಎಸ್ ಶ್ರೀನಿವಾಸ್ ಶಾಸಕರಾದ್ರೆ ನಿಮ್ಮ ಕ್ಷೇತ್ರಕ್ಕೆ ಏನು ಬೇಕು ಅಂತ ವಿಧಾನಸೌಧದಲ್ಲಿ ಘರ್ಜಿಸಿ ಅನುದಾನ ತಂದುಕೊಡ್ತಾರೆ ಎಂಬ ಹೇಳಿಕೆಗೆ ರಾಜಕಾರಣಿಗಳಲ್ಲಿ ನಡುಕ ಉಂಟಾಗಿದೆ.
ಅವ್ರಿಗೆ ಒಂದು ಸರ್ಕಾರ ನಡೆಸ್ ನಾನು ಶ್ರೀನಿವಾಸ್ ಅವ್ರು ಎಂ ಎಲ್ ಎ ಆದ್ರೆ ಅಸೆಂಬ್ಲಿ ಕೇಳ್ತಾರೆ, ನಮ್ಮ ಕ್ಷೇತ್ರಕ್ಕೆ ಇಷ್ಟು ಸವಲತ್ತು ಬೇಕು.